ಈಗ ನೋಡ್ತಿರೋ ಖಾಲಿ ಜಾಗದಲ್ಲೆಲ್ಲ ಜನಗಳು ಕೂತ್ಕೊಂಡು ಊಟ ಮಾಡ್ತಿದ್ರು. ಪ್ರತಿಯೊಂದು ಮರ ಮರದ ಕೆಳಗಡೆನೂ ಕೂಡ ಒಂದೊಂದು ಮದುವೆ, ಒಂದೊಂದು ಊಟ, ಮದುವೆ ಊಟ ನಡೀತಾ ಇದ್ದಂಥ ಜಾಗ ಇದು. ಎಷ್ಟು ಜನ ಅಂದರೆ ಲೆಕ್ಕ ಇಲ್ಲ, ಅಷ್ಟು ಜನ. ಈಗ ನೋಡ್ತಾ ಇರೋ ಪ್ರತಿಯೊಂದು ಕಂಬ ಕಂಬದಲ್ಲೂ ಒಂದೊಂದು ಮದುವೆ ನಡೀತಾ ಇತ್ತು ನಾವು ಚಿಕ್ಕವರಿದ್ದಾಗ.
ತುಂಬ ಮದುವೆಗಳಾಗ್ತಾ ಇದ್ದು ಇಲ್ಲಿ ತುಂಬ ಜನಸಂದಣಿ ಜಾಸ್ತಿಯಾಗಿ ದೇವಸ್ಥಾನದ ಪರಿಸರ ಎಲ್ಲ ಹಾಳಾಗುತ್ತೆ ಅನ್ನೋ ದೃಷ್ಟಿಯಿಂದ ಹೆಚ್ಚಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ. ಸರಳ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಪೂರ್ವಕ್ಕೆ ಮುಖ ಮಾಡಿಲ್ಲ, ದೇವರ ಕಡೆಗೆ ಮುಖ ಮಾಡಿದೆ. ಲಕ್ಷ್ಮಿ ನರಸಿಂಹಸ್ವಾಮಿಯ ಕಡೆ ಮುಖ ಮಾಡಿ ಅವನು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹಾಗೆ ಶ್ರೀ ಅಸಾಮಾನ್ಯ ಚಾನಲ್ಗೆ ಸ್ವಾಗತ ಕೂಡ. ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗೋಣ. ಇವತ್ತಿನ ವಿಷಯ ಬಂದು ಲಕ್ಷಾಂತರ ಮದುವೆಗಳಿಗೆ ಸಾಕ್ಷಿಯಾಗಿರೋ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಈ ದೇವಸ್ಥಾನನ ಯಾರು ಕಟ್ಸಿದ್ರು, ಯಾವಾಗ ಕಟ್ಸಿದ್ರು ಅನ್ನೋ ಒಂದು ನಿಖರ ಮಾಹಿತಿ ಇಲ್ಲ. ಕೆಲವ್ರ ಪ್ರಕಾರ ಇದು ಆವಾಗಿನ ಗಂಗಾರಾಜರು ಕಟ್ಸಿದ್ರು ಅಂತ ಹೇಳ್ತಾರೆ. ಇನ್ನು ಕೆಲವರು ಇದನ್ನು ಹತ್ತನೇ ಶತಮಾನದಲ್ಲಿ ಚೋಳ ಅರಸರು ಜೀರ್ಣೋದ್ಧಾರ ಮಾಡಿದ್ರು ಅಂತ ಹೇಳ್ತಾರೆ. ಬಟ್ ಯಾವುದಕ್ಕೂ ಕೂಡ ಇಲ್ಲಿ ಮಾಹಿತಿ ಇಲ್ಲ. ಕೆಲವೊಬ್ಬರು ಬಾಯಲ್ಲಿ ಹೇಳೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅದು ಬಿಟ್ಟು ಪಕ್ಕಾ ಮಾಹಿತಿ ಇಲ್ಲ ಸ್ನೇಹಿತರೆ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನ ಹೇಗಿದೆ ಎಲ್ಲನೂ ತಿಳ್ಕೊಳ್ಳೋಣ. ದೇವಸ್ಥಾನದ ಪ್ರತಿಯೊಂದು ಮೂಲೆ ಮೂಲೆನೂ ನಿಮಗೆ ನಾನು ತೋರ್ಸೋ ಕೆಲಸ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ದೇವಸ್ಥಾನದ ಒಂದು ಮುಂಬಾಗಿಲನ್ನು ದಾಟಿ ಬರ್ತಿದ್ದ ಹಾಗೇನೆ ಮೊದಲು ನಮಗೆ ಕಾಣಸಿಗೋದು ವೀರಾಂಜನೇಯ ಸ್ವಾಮಿ. ಇದನ್ನು ಕಟ್ಸಿದವರು ಚೋಳರಾಜರು ಅಂತ ನಮಗೆ ಅಲ್ಲಿನ ಒಂದು ಅರ್ಚಕರು ತಿಳಿಸಿದರು. ಅಂದರೆ ಮುಂಭಾಗ ಏನಿದೆ ದೇವಸ್ಥಾನದ ಮುಂಭಾಗವನ್ನು ಚೋಳರಾಜರು ಕಟ್ಸಿರೋದು, ಇನ್ನು ದೇವಸ್ಥಾನವನ್ನು ಗಂಗಾರಸರು ಕಟ್ಸಿದ್ರು ಅಂತ ಅವ್ರು ಮಾಹಿತಿ ಕೊಟ್ಟರು. ಇವಾಗ ನೋಡ್ತಾ ಇರೋದು ದೇವಸ್ಥಾನದ ಒಂದು ಒಳಾಂಗಣ. ನೋಡಿ ಹೇಗಿದೆ. ನಿಮಗೆ ಒಳಗಡೆ ಹೋಗ್ತಿದ್ದಾಗೇನೆ ನಾವೆಲ್ಲೋ ಯಾವುದೋ ಒಂದು ಬೇರೆ ಲೋಕಕ್ಕೆ ಹೋಗ್ತಿರೋ ಥರ ಒಂದು ಅನುಭೂತಿ ಆಗುತ್ತೆ. ಇಲ್ಲಿನ ವಾತಾವರಣ ಹೇಗಿದೆ ಅಂದರೆ ನೀವು ಒಂದು ಸಾರಿ ಹೋಗಿ ಬಂದರೆ ಪದೇ ಪದೇ ನಾನು ಅಲ್ಲಿಗೆ ಹೋಗಬೇಕು ಅಂತ ಅನಿಸುತ್ತೆ. ಇದು ಗರುಡದೇವ, ವಿಷ್ಣುವಿನ ವಾಹನ ಗರುಡದೇವ, ಜೊತೆಗೆ ಗರುಡಗಂಬ. ಈಗ ನೋಡ್ತಾ ಇರೋದು ಜಯ ಮತ್ತು ವಿಜಯ ಅವ್ರ ಮೂರ್ತಿಗಳು. ಬನ್ನಿ ಸ್ನೇಹಿತರೆ, ದೇವಸ್ಥಾನನ ಹಾಗೆ ಒಂದು ಸಾರಿ ಬಳಸ್ಕೊಂಡು ಬರೋಣ. ನಾವು ಚಿಕ್ಕವರಾಗಿದ್ದಾಗ ಇಲ್ಲಿಗೆ ಬಂದಾಗ ಪ್ರತಿಯೊಂದು ಕಂಬ ಕಂಬದ ಹತ್ರನೂ ಒಂದು ತೋರಣ, ಒಂದು ಮದುವೆ ಸೆಟಪ್ಗಳನ್ನ ಮಾಡಿಕೊಂಡು ಮದುವೆಗಳನ್ನ ಮಾಡ್ತಿದ್ರು. ಆಗಿನ ಕಾಲದಲ್ಲಿ ಇವಾಗ ಏನು ನಾವು ಆಡಂಬರದ ಮದುವೆ ನೋಡ್ತೀವಿ ಆ ಥರ ಇರಲಿಲ್ಲ. ಶಾಸ್ತ್ರಬದ್ಧವಾಗಿ ಯಾವ ಥರ ಮದುವೆ ಆಗಬೇಕು ಆ ಥರ ನಾಲ್ಕು ಕಂಬಗಳಿಗೂ ಅಲ್ಲಿ ಒಂದು ತೋರಣನ ಕಟ್ಟಿ ಅಲ್ಲಿ ಪ್ರತಿಯೊಂದು ಕಂಬ ಕಂಬದ ಹತ್ರ ನಾಲ್ಕು ಕಂಬ ಸೇರಿಸಿ ಒಂದು ತೋರಣಗಳನ್ನ ಕಟ್ಟಿ ಮದುವೆ ಆಗ್ತಿದ್ರು. ನಮ್ಮ ಕಡೆಯವ್ರ ಮದುವೆ ಎಲ್ಲಾಗ್ತಿದೆ ಅನ್ನೋಂಥ ಹುಡ್ಕೋದೇ ಒಂದು ದೊಡ್ಡ ಕಷ್ಟ ಆಗೋದು. ಯಾರ ಮದುವೆಗೆ ಹೋದರೆ ಯಾರ್ದೋ ಮದುವೆಯಲ್ಲಿ ಊಟ ಮಾಡ್ಕೊಂಬರೋದು, ಈ ಥರ ಎಲ್ಲ ಆಗ್ಬಿಟ್ಟಿದೆ ಹಿಂದೆ. ಅದು ನಮಗೂ ಕೂಡ ಅನುಭವ ಆಗಿದೆ. ಈಗ ಬನ್ನಿ, ಒಳಗಡೆ ಇರೋ ದೇವರ ಮೂರ್ತಿಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡ್ತಾ ಇರೋ ತಾಯಿ ಬಂದು ಭೂದೇವಿ ಮಾತೆ.
ಶ್ರೀ ವಿಷ್ಣು ದೇವರ ಪತ್ನಿ. ಇದು ಗಣೇಶನ ಮೂರ್ತಿ, ಪುಟ್ಟ ಮೂರ್ತಿ. ಆ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂದರೆ ಅದನ್ನು ಕ್ಯಾಮ್ರಾದಲ್ಲಿ ತೋರಿಸೋದಕ್ಕಿಂತ ನಾವು ಮುಂದೆ ನೋಡಿದಾಗ ತುಂಬ ಒಂದು ಒಳ್ಳೆ ಒಂದು ಒಳ್ಳೆ ಅನುಭೂತಿ ಸಿಗುತ್ತೆ ನಮಗೆ. ನೋಡಿ ಸ್ನೇಹಿತರೆ, ದೇವಸ್ಥಾನದ ಒಂದು ಒಳಾಂಗಣ ಯಾವ ಥರ ಇದೆ ಅಂದರೆ ಯಾವುದೋ ಒಂದು ಈಗಿನ ಫಿಲ್ಮ್ಗಳಲ್ಲೆಲ್ಲ ಸೆಟ್ಗಳನ್ನ ಹಾಕಿರ್ತಾರೆ, ಆ ಥರ ಕಾಣಿಸುತ್ತೆ. ಬಟ್ ಆಗಿನ ಕಾಲದಲ್ಲೇ ಎಷ್ಟು ಒಂದು ಸುಂದರವಾಗಿ ಕೆತ್ತನೆಗಳನ್ನ ಮಾಡಿ ಕಂಬಗಳನ್ನ ನಿಲ್ಲಿಸಿ ದೇವಸ್ಥಾನನ ಒಂದು ಕಟ್ಟಿಸಿದ್ದಾರೆ. ತುಂಬ ಖುಷಿ ಅನಿಸುತ್ತೆ. ಅದು ಸಾವಿರಾರು ವರ್ಷಗಳಾದರೂ ಕೂಡ ಇನ್ನೂ ಯಾವುದೇ ಒಂದು ಪ್ರಕೃತಿ ವಿಪ್ ವಿಕೋಪಕ್ಕೂ ಕೂಡ ಬಗ್ಗದೆ ಎಷ್ಟು ಚೆನ್ನಾಗಿ ದೇವಸ್ಥಾನ ಇದೆ ಅಂದರೆ ಪ್ರತಿಯೊಂದನ್ನು ಕಲ್ಲಲ್ಲೇ ಅವರು ಮಾಡಿ ನಿಲ್ಲಿಸಿದ್ದಾರೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅದೊಂದು ಗರ್ಭಗುಡಿ, ಒಂದು ಗೋಡೆಗಳು ಯಾವ ಥರ ಕಾಣಿಸ್ತಾ ಇದೆ. ಇದು ನೀಳಾದೇವಿ ಅಮ್ಮನವರು. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ದೀಪದ ಕಂಬ ನೋಡಿ ಎಷ್ಟಿದಾವೆ, ಆರು ಅಡಿ ಇದಾವೆ. ಈ ಮೂರ್ತಿಗಳು ಒಂದು ವೈಕುಂಠದ ದ್ವಾರಪಾಲಕರಾದ ಜಯ ಮತ್ತು ವಿಜಯ ಅವರು. ಯಾವುದೇ ವಿಷ್ಣುವಿನ ದೇವಸ್ಥಾನಕ್ಕೆ ಹೋದರೂ ಕೂಡ ನೀವು ಈ ಮೂರ್ತಿಗಳನ್ನ ಕಾಣ್ಬೋದು. ಈಗ ಇಲ್ಲಿನ ಸ್ಥಳ ಪುರಾಣ ಆಗಿರ್ಬೋದು, ಮತ್ತು ಈ ದೇವಸ್ಥಾನವನ್ನು ಯಾರು ಕಟ್ಟಿಸಿದವರು, ಮತ್ತು ಜೀರ್ಣೋದ್ಧಾರ ಮಾಡಿದವ್ರು ಯಾರು, ಈ ದೇವರ ಮೂರ್ತಿಯಲ್ಲಿರೋ ವಿಶೇಷತೆಗಳೇನು ಎಲ್ಲವನ್ನು ಇಲ್ಲಿನ ಅರ್ಚಕರ ಬಾಯಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ.
ಇದು ಗಜಾರಣ್ಯ ಕ್ಷೇತ್ರ ಅಂತ ಹೇಳ್ತಾರೆ. ಆನೆ ಕಾಡಾಗಿತ್ತು ಹಿಂದೆ, ಹತ್ತನೇ ಶತಮಾನಕ್ಕಿಂತ ಹಿಂದಿನ ದೇವಸ್ಥಾನ. ಹಿಂದೆ ಇದಕ್ಕೆ ಮುಳ್ಳು ಬಾಗಿಲನ್ನು ಹಾಕಿದ್ರು ಮುಂದೆ.
ಹ್ಮ್.
ಆನೆಗಳು ಬಂದು ಗುತ್ತಾ ಇದ್ವು.
ಹಾಂ ಹಾಂ ಹಾಂ.
ಅದಕ್ಕೆ ಒಂದು ಸಣ್ಣ ಬಾಗಿಲು ಇಟ್ಟಿದ್ರು ಕೆಳಗಡೆ. ಅದನ್ನು ತೆಗೆದು ಬಂದು ಪೂಜೆ ಮಾಡ್ತಾಯಿದ್ರು ನಮ್ಮ ತಾತನ ಕಾಲದಲ್ಲಿ. ಇತ್ತೀಚೆಗೆ ವಿಶ್ವೇಶ್ವರಯ್ಯನ ಆಲಯ ಎಲ್ಲ ಆದಮೇಲೆ ಇಲ್ಲಿ ಕಾಡೆಲ್ಲ ಕಮ್ಮಿ ಆಗ್ಬಿಡ್ತು.
ಹ್ಮ್. ಹ್ಮ್.
ಹಾಗಾಗಿ ಆನೆಗಳು ಇಲ್ಲಿ ಹೆಚ್ಚಿಗೆ ಬರಲ್ಲ. ಈಗ ಆನೆ ಹಿಡಿತಿದ್ದ ಗುಂಡಿ ಈಗಲೂ ಇದೆ ಪಕ್ಕದಲ್ಲಿ, ಹೆಡ್ಡ ಈಗಲೂ ಕೂಡ ಇದೆ.
ಹಾಂ ಹಾಂ. ಹಾಂ.
ಇದು ಕನ್ನಡಿಗರೇ ಕಟ್ಟಿದಂಥ ಹಳೆಯ ದೇವಸ್ಥಾನ.
ಹ್ಮ್.
ಸುಮಾರು ಸಾವಿರದ ಇನ್ನೂರು ವರ್ಷ ಆಗಿದೆ ಇದಕ್ಕೆ.
ಹ್ಮ್.
ಮುಂದ್ಗಡೆ ಕಟ್ಟಿರತಕ್ಕಂಥದ್ದು ತಮಿಳರು ಹತ್ತನೇ ಶತಮಾನದಲ್ಲಿ ರಾಜರಾಜ ಚೋಳ ದಂಡೆತ್ತಿ ಬರ್ತಾನೆ.
ಹ್ಮ್.
ಇಲ್ಲಿ ಗಂಗರ ಆಳ್ತಾ ಇರ್ತಾರೆ ತಲಕಾಡಲ್ಲಿ.
ಹ್ಮ್.
ಅವ್ರನ್ನ ಸೋಲಿಸಿದಾಗ ಅವ್ರಿಗೆ ಸೇರ್ಕೊಳ್ಳುತ್ತೆ ತಮಿಳ್ನಾಡಿಗೆ ಇದೆಲ್ಲ, ಈ ದೇವಸ್ಥಾನ ಸೇರ್ಕೊಳ್ಳುತ್ತೆ.
ಹ್ಮ್. ಹ್ಮ್.
ಆಗ ಈ ಹೊರಗಡೆ ಪ್ರಾಕಾರವನ್ನ ರಾಜರಾಜ ಚೋಳ ಕಟ್ಟಿಸ್ತಾ ಹತ್ತನೇ ಶತಮಾನದಲ್ಲಿ ಅಂತ ಶಾಸನ ಹೇಳುತ್ತೆ.
ಹ್ಮ್.
ಮತ್ತೆ ಪ್ರತೀತಿ ಬಂದಿದೆ, ಅಲ್ಲಿಂದ ಬಂದಿದೆ.
ಹ್ಮ್.
ಇದು ಪುರಾತನವಾದ ದೇವಸ್ಥಾನ ಆಗಿ ಇದನ್ನ ಇತ್ತೀಚೆಗೆ ಪುರಾತತ್ವ ಇಲಾ ಪುರಾತತ್ವ ಇಲಾಖೆ ಆರ್ಕಿಯಾಲಜಿಕಲ್ ಆಫ್ ಇಂಡಿಯಾ ಇದಕ್ಕೆ ಸೇರಿಸ್ಕೊಂಡಿದ್ದಾರೆ.
ಹ್ಮ್.
ಈಗ ಸುಣ್ಣ ಬಣ್ಣ ಏನು ಮಾಡೋ ಹಾಗಿಲ್ಲ.
ಹ್ಮ್.
ಮೇಂಟೆನೆನ್ಸ್ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್.
ಪೂಜೆ ಪುನಸ್ಕಾರ ಮಾತ್ರ ಮುಜರಾಯಿನವರು ಮಾಡ್ತಾ ಇದ್ದಾರೆ.
ಹ್ಮ್.
ಈ ವಿಗ್ರಹ ಏನಪ್ಪಾ ಅಂದ್ರೆ ತುಂಬಾ ಹಳೆ ವಿಗ್ರಹ. ಮತ್ತೆ ಲಕ್ಷ್ಮಿ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಪೂರ್ವಕ್ಕೆ ದೆ- ಮುಖ ಮಾಡಿಲ್ಲ, ದೇವರ ಕಡೆಗೆ ಮುಖ ಮಾಡಿದೆ ಲಕ್ಷ್ಮಿ.
ಹ್ಮ್. ಹ್ಮ್. ಹ್ಮ್ ಹ್ಮ್
ನರಸಿಂಹಸ್ವಾಮಿಯ ಕಡೆಗೆ ಮುಖ ಮಾಡಿ ಅನುಗ್ರಹಿಸುವ ದೇವ ಭಕ್ತಾದಿಗಳಿಗೆ ಅನ್ನೋ ಅನ್ನೋ ಒಂದು ಇದನ್ನು ಮಾಡ್ತಾ ಇದೆ ಅಂತ ಪ್ರತಿ ಕಾಣಿಸುತ್ತೆ ವಿಗ್ರಹ ನೋಡಿದ್ರೆ.
ಹ್ಮ್. ಹ್ಮ್.
ಬಟ್ ಇದು ಆ, ಅಭಿಷೇಕ ಉತ್ಸವಗಳು ಎಲ್ಲ ಕೂಡ ನಡೀತಾ ಇರುತ್ತೆ.
ಹ್ಮ್.
ದೀಪೋತ್ಸವ ನಡೆಯುತ್ತೆ ಇಲ್ಲಿ.
ಹ್ಮ್.
ಶ್ರಾವಣ ಮಾಸದ ವಿಶೇಷ ಪೂಜೆ ನಡೆಯುತ್ತೆ, ರಥೋತ್ಸವ ನಡೆಯುತ್ತೆ. ಅನೇಕ ಪುಣ್ಯ ಅನೇಕ ಜನ ಇಲ್ಲಿ ಬಂದು ತಮ್ಮ ಮದುವೆಗಳು ಮತ್ತೆ ಇಂಥ ಉಪಾಕ ಇದು ನಾಮಕರಣ, ಆಮೇಲಿಂದ ಇದು ಹುಟ್ಟುಹಬ್ಬಗಳು ಇವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ತುಂಬಾ ಒಕ್ಲಿದ್ದಾರೆ.
ಹ್ಮ್.
ಅವರೆಲ್ಲ ಬಂದು ಬಂದು ಅವಾಗ ಅವಾಗ ಪೂಜೆ ಮಾಡ್ಕೊಳ್ತಾರೆ, ಹರಕೆ ಹೊತ್ಕೊಳ್ತಾರೆ.
ಹ್ಮ್.
ಹರಕೆ ಹೊತ್ಕೊಂಡ್ಮೇಲೆ ಅವರ ಇಷ್ಟಾರ್ಥ ಸಿದ್ಧಿ ಆದ್ಮೇಲೆ ಬಂದು ಅವ್ರ ಸೇವೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್.
ತುಂಬಾ ಮದುವೆಗಳಾಗ್ತಾ ಇದ್ದು ಇಲ್ಲಿ ತುಂಬಾ ಜನಸಂದಣಿ ಜಾಸ್ತಿಯಾಗಿ ದೇವಸ್ಥಾನದ ಪರಿಸರ ಎಲ್ಲ ಹಾಳಾಗುತ್ತೆ ಅನ್ನೋ ದೃಷ್ಟಿಯಿಂದ ಹೆಚ್ಚಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ.
ಹ್ಮ್. ಹ್ಮ್.
ಸರಳ ಮದುವೆಗಳಿಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ ಅಷ್ಟೇ.
ಹ್ಮ್.
ಈಗ ಸರಳ ಮಂತ್ರ ಮಾಂಗಲ್ಯ, ಸರಳ ಮದುವೆ ಇಂಥದಕ್ಕೆ ಮಾತ್ರ ಅವಕಾಶ ಕೊಟ್ಟು ಕಮ್ಮಿ ಮಾಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್
ಈ ದೇವಸ್ಥಾನ ಸುದ್ದ ಆಗ್ತಕ್ಕಂಥ ಯಾವುದೇ ಇದಕ್ಕೂ ಕೂಡ ಅವಕಾಶ ಆಗಬಾರ್ದು ಗಲಾಟೆಗೆ ಅಂತೇಳಿ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಅದರಿಂದ ಈಗಲೂ ಮದುವೆ ನಡೆಯುತ್ತೆ, ಸರಳ ಮದುವೆಗಳು ನಡೆಯುತ್ತೆ.
ಹ್ಮ್. ಧನ್ಯವಾದಗಳು ಸರ್. ಈ ದೇವಸ್ಥಾನದ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಬನ್ನಿ ಇವಾಗ ದೇವಸ್ಥಾನದ ಹೊರಗಿನ ವಿಶೇಷತೆಗಳನ್ನು ನೋಡೋಣ. ಹಾಗೆ ದೇವಸ್ಥಾನದ ಎಡಭಾಗಕ್ಕೆ ಬಂದರೆ ಒಂದು ಪ್ರಾಚೀನ ಕಾಲದ ಶಿವನ ದೇವಸ್ಥಾನ ಇದೆ. ಆ ದೇವಸ್ಥಾನದ ಒಳಗಡೆ ಹೋದರೆ ನಿಮಗೆ ಯಾವ ಥರ ಒಂದು ಅನುಭವ ಆಗುತ್ತೆ ಅಂದರೆ, ತುಂಬ ಎಲ್ಲೋ ನಾವು ಯಾವುದೋ ಒಂದು ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ ಅನ್ನೋ ಒಂದು ಅನುಭವ ಆಗುತ್ತೆ.
ಒಳಗಡೆ ಹೋಗೋಣ ಬನ್ನಿ.
ಬನ್ನಿ ನೋಡೋಣ.
ಇಲ್ಲಿ ನಾವು ಚಿಕ್ಕದ್ರಲ್ಲಿ ಇಲ್ಲಿಂದ ಅಲ್ಲಿಗೆ ಒಂದು ಸ್ಲೋಪಾಗಿ ಇಳಿಜಾರಿತ್ತು. ಅದ್ರ ಮೇಲೆ ಹತ್ಬಿಟ್ಟು ಆಟ ಆಡವಿ ನಾವೆಲ್ಲ ಇಲ್ಲಿಗೆ ಮದುವೆಗಳಿಗೆ ಬಂದಾಗ. ಇಲ್ಲಿ ಎಲ್ಲ ಮದುವೆಗಳು ಈಗ ಏನು ನೋಡ್ತಾ ಇದ್ದೀರಾ, ಈ ಪ್ರತಿಯೊಂದು ಮರದ ಕೆಳಗಡೆನೂ ಒಂದೊಂದು ಮದುವೆ ಆಗಿದ್ದಾವೆ. ನಾವು ಬುದ್ಧಿ ಬಂದ ಮೇಲೆ ನಾವು ನೋಡಿರೋದ್ ಪ್ರಕಾರನೇ ಇನ್ನೂ ತುಂಬ ಜಾಸ್ತಿ ಮರಗಳಿದ್ದವು. ಇವು ತುಂಬ ಹಳೆ ಮರ ಅಲ್ವಾ, ಎಲ್ಲ ಬಿದ್ದೋಗಿದ್ದಾವೆ ಈಗ. ಒಂದೊಂದು ಮರದ ಕೆಳಗಡೆ ಒಂದೊಂದು ಮದುವೆ ಅಂದರೆ ನೀವೇ ಊಹೆ ಮಾಡ್ಕೊಳ್ಳಿ, ಯಾರ ಮದುವೆಗೆ ಬಂದಿದ್ದೀವಿ ನಾವು, ಎಲ್ಲು ಅವ್ರದ್ದು ಎಲ್ಲಿ ಅಡುಗೆ ಮಾಡ್ಸವ್ರೆ, ಎಲ್ಲಿ ಊಟ ಬಡಿಸ್ತವ್ರೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ ಅವಾಗ ಹಿಂದೆ. ಅಷ್ಟು ಮದುವೆಗಳು ನಡೀತಾ ಇತ್ತು ಇಲ್ಲಿ. ಒಂದು ದಿನಕ್ಕೆ ನಲವತ್ತು ಐವತ್ತು ಮದುವೆ. ಯಾಕೆಂದರೆ ಅವಾಗಿನ್ನ ಚೌಲ್ಟ್ರಿ ಸಿಸ್ಟಮ್ ಎಲ್ಲ ಬಂದಿರಲಿಲ್ಲ.
ಆವಾಗ ತುಂಬ ಮದುವೆಗಳಾಗವು ಡೈಲಿ. ಎಷ್ಟು ಲಕ್ಷ ಮದುವೆ ಆಗಿದಾವು ಅನ್ನೋದು ಇನ್ನೂವರೆಗೂ ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಹಿಂದೆ ಪ್ರತಿಯೊಂದು ಮದುವೆಗಳು ಆಗ್ತಾ ಇದ್ದಿದ್ದು ಬಂದು ಈ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಂತ ಹೇಳ್ತಾರೆ. ಈ ಮರ ಬೇವಿನ ಮರ, ನಾವು ಹತ್ತು ಆಟ ಆಡ್ತಿದ್ದೆ ಇದ್ರ ಮೇಲೆ. ಆರ್ಕಿಯಾಲಜಿಕಲ್ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಅಂಡರ್ ತಗೊಂಡಿದ್ದಾರೆ ಇವಾಗ. ತಗೊಂಡು ಇದನ್ನ ಸ್ವಲ್ಪ ಸಂ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು, ಹಾಳಾಗೋದನ್ನ ತಪ್ಪಿಸ್ಬೇಕು ಅಂತ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಜನಗಳಿಗೆ ಮುಂಚಿನ ಥರ ಇವಾಗ ಬಂದು ಇಲ್ಲೆಲ್ಲ ಓಡಾಡೋಕ್ಕೆ ಪರ್ಮಿಷನ್ ಇಲ್ಲ, ಪ್ರತಿಯೊಂದಕ್ಕೂ ಪರ್ಮಿಷನ್ ತಗೋಬೇಕು.
ಒಂದೊಂದು ಮರದ ಕೆಳಗಡೆನೂ ಒಂದೊಂದು ಮದುವೆ ಕಡೆಯವರು ಊಟ ಮಾಡಿಸಿರೋರು. ಈ ಬೈಲಲ್ಲೆಲ್ಲ ಜನಗಳು ಕೂತ್ಕೊಂಡು ಊಟ ಮಾಡೋರು. ನಾವು ಯಾರ ಮದುವೆಗೆ ಹೋಗಿದ್ದೀವಿ, ಯಾರ ಮದುವೆಲಿ ಊಟ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಯಾರ ಮದುವೆಗೆ ಹೋಗಿ ಯಾರ್ದೋ ಮದುವೆಲಿ ಊಟ ಮಾಡ್ಕೊಂಡು ಹೋಗಿರೋ ಪ್ರಸಂಗಗಳು ತುಂಬ ನಡೆದಿದ್ದಾವೆ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಎಷ್ಟು ಮದುವೆಗಳಾಗಿರ್ಬೋದು ಅಂತ.
ನೋಡಿ ದೇವಸ್ಥಾನ ಎಷ್ಟು ವಿಶಾಲವಾಗೈತೆ. ಈ ಚಪ್ಪಡಿ ಕಲ್ಲುಗಳನ್ನ ಅದು ಹೆಂಗೆ ಎತ್ತಿ ಎತ್ತಿ ಇಡ್ತಾ ಇದ್ರು, ಆಶ್ಚರ್ಯ ಆಗುತ್ತೆ. ಇವಾಗ ಒಂದು ನಮ್ಮ ಕೈಲಿ ಒಂದು ಸೈಜ್ ಗಲ್ಲು ಎತ್ತಕ್ಕೆ ಕಷ್ಟಪಡ್ತೀವಿ. ಆವಾಗ ಸರಿಯಾಗಿ ಒಂದೊಂದು ಚಪ್ಪಡಿ ಹತ್ತತ್ತು ಅಡಿ ಉದ್ದ ಇದ್ದಾವೆ. ಆ ಉದ್ದ ಇರೋದಿರಲಿ, ಒಂದೊಂದು ಚಪ್ಪಡಿ ಒಂದೊಂದು ಅಡಿ ಮಂದ ಅಗಲ ಇರ್ತವೆ. ಅದು ಹೆಂಗೆ ಎತ್ತಿಡ್ತಿತ್ತು ಏನು, ಎಲ್ಲ ಒಂಥರ ವಿಸ್ಮಯ ಜಗತ್ತು ಹಿಂದಿನ ಕಾಲ ಮಾತ್ರ. ಇಲ್ಲಿ ಜಾತ್ರೆ ಸಮಯದಲ್ಲಿ ಗರುಡ ಬರುತ್ತೆ. ಗರುಡ ಬಂದು ನೀರನ್ನು ಮುಟ್ಬಿಟ್ಟು ಹೋಗುತ್ತೆ. ತುಂಬ ಜನಗಳೇನಾದರೂ ಇಲ್ಲಿ ಇದ್ದರೆ ಕೆಳಗಡೆ ಮೇಲ್ಗಡೆ ಮೂರು ಸುತ್ತಾಕ್ಬಿಟ್ಟು ಹೋಗುತ್ತೆ. ಆಕಾಶದಲ್ಲಿ ಮೂರು ಸುತ್ತಾಕ್ಬಿಟ್ಟು ಈ ಕೊಳಕ್ಕೆ ಹೋಗುತ್ತೆ. ಇದನ್ನು ದೊಡ್ಡ ಕೊಳ ಅಂತ ಕರಿತೀವಿ.
ಇನ್ನು ಈ ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು ಅನ್ನೋದಾದರೆ, malavalli ಯಿಂದ ಕೊಳ್ಳೇಗಾಲಕ್ಕೆ ಹೋಗೋ ರೂಟಲ್ಲಿ ಒಂದು ಎರಡು ಕಿಲೋಮೀಟ್ರ್ ಮುಂದೆ ಬಂದರೆ ಅಲ್ಲಿ ಮೇನ್ ರೋಡಲ್ಲೇ ನಿಮಗೊಂದು ಬೋರ್ಡ್ ಕಾಣಿಸುತ್ತೆ, ಮತ್ತು ಒಂದು ದೊಡ್ಡದು ಆರ್ಚ್ ಕಾಣಿಸುತ್ತೆ. ಆರ್ಚಿಂದ ನೀವು ನೇರವಾಗಿ ಒಂದು ಕಿಲೋಮೀಟ್ರ್ ಮುಂದೆ ಸಾಗಿದ್ರೆ ಅಲ್ಲೇ ನಿಮಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಣ್ಣಿಗೆ ಬೀಳುತ್ತೆ. ಪ್ರಾಚೀನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ನಾನು ಕೊಟ್ಟಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಟ್ಟಿಗೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.